ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಕಾರಣ ಪಾಪಮ್ಮನ ಕರ್ಕೊಂಬರಕ್ ಹೋಗಿರೋ ವಿಷಯ ಅರುಂಧತಿಗೂ ಗೊತ್ತಾಗ್ಬಿಟ್ಟಿರ್ತೈತೆ. ಸೊ ಈ ಕಡೆ ತುಂಬಾ ಅಂದ್ರೆ ತುಂಬಾ ಗಾಬರಿಯಾಗಿ ರೂಮಿಗೆ ಬಂದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾಳೆ. ಆ- ಆಗ ಅಲ್ಲಿಗೆ ಪ್ರಸನ್ನ ಬರ್ತಾನೆ. ಪ್ರಸನ್ನ ಬಂದ್ಬಿಟ್ಟು, ಅಕ್ಕ ಏನಾಯ್ತಕ್ಕ ಅಂತ ಹೇಳ್ತಾನೆ. ಇಲ್ಲ, ತುಂಬಾ ಅನಾಹುತ ಆಗೋಗಿದೆ, ಪಾಪಮ್ಮ ಬರ್ತಾ ಇದ್ದಾಳೆ ಮನೆಗೆ ಅಂತಂದ್ರೆ. ಪಾಪಮ್ಮನ ಇವಾಗ ಅದೇಗ್ ಸಾಧ್ಯ ಅಕ್ಕ, ಅವ್ರ ಆಸ್ಪತ್ರೆಯಲ್ಲಿ ಇದಾರಲ್ವಾ, ಡಿಸ್ಚಾರ್ಜ್ ಇವಾಗ್ಲೇ ಮಾಡ್ತೀನಿ ಅಂತ ಏನ್ ಹೇಳಿಲ್ಲ, ಮನೇಲೆಲ್ರು ಇಲ್ಲೇ ಇದಾರೆ, ಅದ್ ಈಗ ಯಾರು ಹೋದ್ರು ಕರ್ಕೊಂಡ್ ಬರಕ್ಕೆ ಅಂತ ಹೇಳ್ತಾನೆ. ಸೊ ಅವಾಗ ಆ ಅರುಂಧತಿ ಅಂತಾಳೆ, ಆ ಕರ್ಣ ಇದಾನಲ್ಲ, ಕರ್ಣ ಹೋಗಿದಾನ ಕರ್ಕೊಂಬರಕ್ಕೆ ಅಂತ ಹೇಳ್ತಾನೆ. ಹೌದಾ, ಅಯ್ಯೋ ಕರ್ಕೊಂಡ್ಬಂದ್ರೆ ಏನಾಯ್ತು, ಅವ್ರಿಗೆ ಮಾತಾಡಕ್ ಬರಲ್ಲ ಅಂತ ನೀನೇ ಹೇಳ್ದಲ್ಲ ಅವತ್ತ ಅಂತ ಅಂದ್ಬಿಟ್ಟು ಇಲ್ಲಿ ಪ್ರಸನ್ನ ಅಂತಾನೆ. ಅವ್ರಿಗೆ ಮಾತಾಡಕ್ ಬರಲ್ಲ, ಆದ್ರೆ ನಮ್ಮನ್ನ ನೋಡಿ ಏನಾದ್ರು ಎಕ್ಸ್ಪ್ರೆಷನ್ ಮಾಡಿದ್ರೆ ಅದು ಮನೆಯವ್ರಿಗೆಲ್ಲ ಗೊತ್ತಾಗ್ಬಿಡುತ್ತಲ್ಲ, ಅದಕ್ಕೆ ಅಂತ ಇಲ್ಲಿ ಅ- ಅರುಂಧತಿ ಅಂತಾಳೆ. ಅಕ್ಕ ಹಾಗಾದ್ರೆ ನಾನು ಒಂದ್ ಕೆಲ್ಸ ಮಾಡ್ಲಾ, ಇವಾಗ ನಾನು ಪಾಪಮ್ಮನ್ ಹೋಗ್ಬಿಟ್ಟು ಏನಾದ್ರು ಮಾಡ್ಬಿಟ್ರೆ, ಅವ್ರು ಹೋಗೋಕಿನ ಮುಂಚೆ ನಾನು ಏನಾದ್ರು ಮಾಡ್ಬಿಟ್ರೆ ಪಾಪಮ್ಮ ಮನೆಗ್ ಬರೋದೇ ಇಲ್ಲ, ನಮ್ಗೆ ಸುಲಭ ಆಗುತ್ತಲ್ವಾ, ನಾನು ಹೋಗ್ತೀನಿ ಇವಾಗ್ಲೇ ಅಂತ ಅಂದ್ಬಿಟ್ಟು ಪರ- ಪ್ರಸನ್ನ ಹೋಗೋಕ್ ರೆಡಿ ಆಗ್ತಾನೆ. ಒಂದ್ ನಿಮಿಷ ಪ್ರಸನ್ನ, ಇವಾಗ ಬೇಡ, ಯಾಕಂದ್ರೆ ಹೋಗಿರೋದು ಕಾರಣ, ಅದ್ರ ಜೊತೆ ಭರತ್ ಮತ್ತೆ ಸಾಹಿತ್ಯ ಮೂರು ಜನ ಹೋಗಿದ್ದಾರೆ. ಅವ್ರು ಹೋಗಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಒಬ್ರಲ್ಲ ಒಬ್ರು ಆಸ್ಪತ್ರೆಯಲ್ಲಿ ಇದ್ದೇ ಇರ್ತಾರೆ. ನಾವ್ ಇವಾಗ ಹೋದ್ರೆ ನಮ್ಮೇಲ್ ಡೌಟ್ ಬರುತ್ತೆ, ಹೋಗೋದ್ ಬೇಡ ಅಂತಾರೆ. ಇವಾಗ ಏನಕ್ಕ ಮಾಡೋದು, ಆ ಆ ಪಾಪಮ್ಮ ಏನಾದ್ರು ಮನೆಗ್ ಬಂದ್ಬಿಟ್ರೆ ನಮ್ ಬ- ಮಕ್- ಬಂಡವಾಳ ಎಲ್ಲ ಬೈಲಾಗ್ಬಿಡುತ್ತಲ್ಲ, ಏನ್ ಮಾಡೋದಕ್ಕ ಅಂತ ಹೇಳಿ ಇಲ್ಲಿ ಪ್ರಸನ್ನ ಮತ್ತೆ ಸ- ಅರುಂಧತಿ ತುಂಬಾ ಅಂದ್ರೆ ತುಂಬಾ ಟೆನ್ಷನ್ ಆಗಿರ್ತಾರೆ. ಸೊ ಅದೇ ಟೈಮಿಗೆ ಕೆಳಗಡೆಯಿಂದ ಡುಮ್ಮ ಬಂದ್ಬಿಟ್ಟು, ಆ ಪಾಪಮ್ಮ ಬಂದ್ರು, ಪಾಪಮ್ಮ ಬಂದ್ರು, ಎಲ್ರು ಬನ್ನಿ ಎಲ್ರು ಬನ್ನಿ ಅಂತ ಅಂದ್ಬಿಟ್ಟು ಜೋರಾಗಿ ಕಿರ್ಚ್ತಾನೆ. ಸೊ ಅಲ್ಲಿಗೆ ಇಲ್ಲಿ ಅರುಂಧತಿ ಮತ್ತೆ ಪ್ರಸನ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಸೊ ಆಗ ಮನೆಯವರೆಲ್ಲ ಖುಷಿ ಖುಷಿಯಾಗಿ ಇಲ್ಲಿ ಬರ್ತಾರೆ. ಸೊ ಈ ಕಡೆ ಪಾಪಮ್ಮ ಬಂದಿರೋದ್ ನೋಡ್ಬಿಟ್ಟು ವನಜ ಕೂಡ ತುಂಬಾ ಖುಷಿ, ಆ, ಒಂದ್ ಸ್ವಲ್ಪ ಬೇಜಾರಾಗಿರುತ್ತೆ. ಬೇಜಾರಂದ್ರೆ ಆ, ಒಂಥರ ಗಾಬರಿ ಆಗಿರುತ್ತೆ. ಅಯ್ಯೋ ನಾನು ಮನೆಗ್ ಬಂದ್ರೆ ನನ್ ಮೇಲೆ ಏನಾದ್ರು ಹೇಳ್ಬಿಡ್ತಾ ಅಂತ ಅಂದ್ಬಿಟ್ಟು ಇಲ್ಲಿ ವನಜ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆದ್ರೆ ಪಾಪಮ್ಮಂಗೆ ವನಜ ದುಗ್ಸಿರೋದು ಅಂತ ಆ ಖಂಡಿತವಾಗ್ಲೂ ಅನ್ಕೊಂಡ್ರಲ್ಲ. ಅವಳು ಪಾಪನಿಗೆ ನೆನಪಿನ ಶಕ್ತಿ ಇರೋದ್ರಿಂದ ಅವಳು ಬಿದ್ದ ತಕ್ಷಣನೇ ಆ ಕಡೆಯಿಂದ ಟರ್ನ್ ಆಗಿ ನೋಡಿದಾಗ ಅಲ್ಲಿ ಅರುಂಧತಿ ಇರೋದು ಗೊತ್ತಿರತ್ತೆ. ಸೊ ಅದಕ್ಕೆ ಪ- ಅದಕ್ಕೆ ಅದನ್ನ ದುಗ್ಸಿರೋದು ಅರುಂಧತಿನೇ ಅಂತ ಪಾಪಮ್ಮ ಕೂಡ ಗೊತ್ತಿರುತ್ತೆ. ಆದ್ರೆ ಮಾತಾಡಕ್ಕೆ ಪ್ರಯತ್ನ ಪಡ್ಬೇಕಾದ್ರೆ ಈ ಕಡೆ ಸಾಹಿತ್ಯ ಅದನ್ನ ನೋಡ್ಬಿಟ್ಟು, ಮಾವ ಆ ಅಮ್ಮ ಏನೋ ಮಾತಾಡ್ಬೇಕು ಅಂತ ಟ್ರೈ ಮಾಡ್ತಿದಾರೆ, ಏನೋ ಹೇಳ್ಬೇಕಂತಿದಾರೆ, ಆದ್ರೆ ಗೊತ್ತಾಗ್ತಿಲ್ವಲ್ಲ ಅಂತಾರೆ. ಸೊ ಈ ಕಡೆ ಕಾರಣ ಏನಮ್ಮ ಏನಜ್ಜಿ ಏನ್ ಹೇಳ್ಬೇಕು ಹೇಳಿ, ಏನ್ ಹೇಳ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಸೊ ಹಾಗೆ ಪ್ರಸನ್ನ ಕೂಡ ಏನೋ ಹೇಳಕ್ ಟ್ರೈ ಮಾಡ್ತಿದ್ರ ಪಾಪಮ್ಮ, ಏನಾಯ್ತು ಹೇಳಿ ಅಂತ ಹೇಳ್ತಾರೆ. ಸೊ ಅವಾಗ ಅಲ್ಲೇ ಇರ್ತಕ್ಕಂತ ಕಾರಣ ಏನಂತಾನೆ, ಅಯ್ಯೋ ಪಾಪಮ್ಮಂಗೆ ಮಾತಾಡಕ್ ಬರಲ್ಲ ಅಂತ ಡಾಕ್ಟರ್ ಹೇಳಿದಾರೆ, ಸ್ವಲ್ಪ ದಿನ ಬರಲ್ಲ ಅಂತ ಹೇಳಿದಾರೆ, ಬಂದಾಗ ನೋಡೋಣ, ಇವಾಗ ಅವ್ರ ಏನಾದ್ರು ಹೇಳಿದ್ರೆ ಅವ್ರ ನಾವ್ ಒಂದ್ ಸ್ವಲ್ಪ ಅದನ್ನೇ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನಾದ್ರು ಕೊಡ್ಸೋಣ, ಸೊ ಬನ್ನಿ ಒಳಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಣ, ಸಾಹಿತ್ಯ ಮತ್ತೆ ಭರತ್ ಮತ್ತೆ ಡುಮ್ಮ ಮತ್ತೆ ಈ ಕಡೆ ಪ- ಪ್ರಸನ್ನ ಇದು ರಾಜ್ ಬಂದ್ಬಿಟ್ಟು ಪಾಪಮ್ಮನ ಮನೆ ಒಳಗಡೆ ಕರ್ಕೊಂಡ್ ಬರ್ತಾರೆ. ಸೊ ಈ ಕಡೆ ವನಜ ತುಂಬಾ ಶಾಕ್ ಅಲ್ಲಿ ಇರ್ತಾಳೆ, ಎಲ್ಲಿ ನನ್ ಬಗ್ಗೆ ಹೇಳ್ಬಿಡ್ತಾಳೆ ಅಂತ. ಇಲ್ಲಿ ಅರುಂಧತಿ ಪಾಪಮ್ಮನಿಗೆ ಮನೇಲಿ ಏನಾದ್ರು ತೊಂದ್ರೆ ಮಾಡ್ತಾಳೆ ಏನು ಅಂತ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ವಿಡಿಯೋ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಇವತ್ತಿನ ನಾಳಿನ ಸಂಚಿಕೆ ಆಗಿತ್ತು. Thank you so much.